ಜೀವನದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಾನು ಆ ಪರಿ ನರ್ವಸ್ ಆದದ್ದು. ಲ್ಯಾವಿಗೆ ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳುವಾಗಲೂ ಇಷ್ಟು ಕಂಪಿಸಿರಲಿಲ್ಲ. ಅಲ್ಲಿದ್ದ 4 ಜನ ನನಗಿಂತ ಹಿರಿಯರು. ಒಬ್ಬಾತನಂತೂ ನನ್ನ ತಂದೆಯ ವಯಸ್ಸಿನವನು. ಅವರ ಪೈಕಿ ಅತಿ ಕಿರಿಯ ಕೂಡ ನನಗಿಂತ 2 ವರ್ಷಕ್ಕೆ ದೊಡ್ಡವನು. ಒಬ್ಬೊಬ್ಬರು ಪಳಗದವ್ರೆ. ತರಬೇತಿಯ ಕೊರತೆ ಯಾರಿಗೂ ಇರಲಿಲ್ಲ. ಇವರಿಗ ನಾನು ಟೀಮ್ ಲೀಡರ್? ಹಣೆಯಲ್ಲಿ ಬೆವರು ಚುಳ್ಳೆಂದಿತ್ತು. Friends, the man is here. Meet Mister Sam ಅಂತ ನನ್ನನ್ನು ಪರಿಚಯಿಸಿದ ಕಾರ್ಲೋಸ್ ಮಾಥುರ್ ಅಲ್ಲಿದ್ದ 4 ಜನರ ಹೆಸರು ಹೇಳಿದ್ದ. Bhisham, Saurav, Nambi and this is Reddy. 4 ಜನ ಕೈ ಕುಲುಕಿದರು. ಅಪ್ಪಟ ಸೈನಿಕ ಶೈಲಿಯ ಹ್ಯಾಂಡ್ ಶೇಕ್. ಅಂಗೈಗಳು ಮೃದುವಾಗಿರಲು ಸಾಧ್ಯವೇ ಇರಲಿಲ್ಲ. ಒಂದು ಕ್ಷಣದ ಮಟ್ಟಿಗೆ ಭೀಷಮ್ನನ್ನೇ ನೋಡಿದೆ. ಬಕ್ಕತಲೆಯ, ಹರವಾದ ಎದೆಯ, ಒರಟು ಕೆನ್ನೆಗಳ ಹಿರಿಯ ನಿಜಕ್ಕೂ ದೃಢವಾಗಿದ್ದ. ಹೀಗೆ ವಯಸ್ಸಾದವರನ್ನ ಇಟ್ಟುಕೊಂಡು ಖಡ್ಗದ ಪದುನಿನಂತಹ ಉಗ್ರರನ್ನ, ಆರಿತೇರಿದ ಟೆರರಿಸ್ಟ್ ನಾಯಕರನ್ನ ಒಬ್ಬನಾದ ಮೇಲೊಬ್ಬರಂತೆ ಕೊಲ್ಲಲು ಸಾಧ್ಯವೇ? ಆ ಪ್ರಶ್ನೆ ಉದ್ಭವಿಸಲೇ ಇಲ್ಲ. ಇಂತಹ ಅನುಭವಿಗಳಿಗೆ ನಾನು ನಾಯಕನ? ಮೆದುಳಿಗೆ ಜೋಮು ಹಿಡಿದಂತಾಗಿತ್ತು. ಅಪಾರ್ಟ್ಮೆಂಟಿನ ಆ ಲಿವಿಂಗ್ ರೂಮಿನಲ್ಲಿ ನಾವು 6 ಜನ ಚದುರದಂತೆ ಕುಳಿತಿದ್ದೆವು. ಡೈನಿಂಗ್ ಟೇಬಲಿನ ಮೇಲೆ ಮೊಳಕೈ ಊರಿ ಕುಳಿತಿದ್ದ ಭೀಷಮ್ ಹೊಸ ಸಿಗರೇಟಿಗೆ ಬೆಂಕಿ ತಾಗಿಸಿದ್ದ. ಮರುಕ್ಷಣವೇ ಕಾರ್ಲೋಸ್ ಮಾಥುರ್ ಮಾತಿಗೆ ಆರಂಭಿಸಿದ್ದ. ಇದು ನಮ್ಮ ಮೊದಲನೆಯ ಮತ್ತು ಪ್ರಾಯಶಃ ಕೊನೆಯ ಭೇಟಿ. ಇನ್ನೇನಿದ್ದರೂ ನೀವೇ 5 ಜನ. 7 ದಿನದ ಮಟ್ಟಿಗೆ ಸ್ಯಾಮ್ ನಿಮಗೆ ಸಿಗೋದಿಲ್ಲ. ಸ್ಯಾಮ್ ಮತ್ತು ಭೀಷಮ್ ಇಬ್ಬರೇ ಕುಳಿತು 18 ಜನರ ಪಟ್ಟಿ ಗಮನಿಸ್ತಾರೆ. ಒಬ್ಬೊಬ್ಬರ ಬಗ್ಗೆಯೂ ಈ ತನಕ ಸಿಕ್ಕಿರುವ ಮಾಹಿತಿಗಳ ಫೈಲ್ಗಳಿವೆ, ಫೋಟೋಗಳಿವೆ. ಅವರು ಮನನ ಮಾಡಿಕೊಳ್ಳುವುದರ ಒಳಗಾಗಿ ನಿಮ್ಮ ಪರ್ಸನಲ್ ಕೆಲಸಗಳಿದ್ರೆ ಮುಗಿಸ್ಕೊಳ್ಳಿ. ಮೊದಲು ಇಲ್ಲಿಂದ 4 ಜನ ಹೊರಡ್ತೀರಿ ಜ್ಯೂರಿಚ್ಗೆ. ಬೇರೆ ಬೇರೆ ವಿಮಾನ, ಬೇರೆ ಬೇರೆ ರೂಟು. ಜ್ಯೂರಿಚ್ನಲ್ಲಿ ಒಂದು ವಾರದ ನಂತರ ನಿಮ್ಮನ್ನ ಸ್ಯಾಮ್ ಭೇಟಿಯಾಗ್ತಾನೆ. ಅಲ್ಲಿ ಸ್ಯಾಮ್ ಕೈಗೆ ನಿಮ್ಮ ಪಾಸ್ಪೋರ್ಟ್ಗಳನ್ನ ಒಪ್ಪಿಸ್ಬಿಡಿ. Never use them. ನಿಮ್ಮ ಕೆಲಸ ಪೂರ್ತಿಯಾಗೋ ತನಕ ಬಳಸಲೇಬೇಡಿ. ನಾನು ಕೊಡೋ 18 ಜನರ ಪಟ್ಟಿ ಇದೆಯಲ್ಲ, ಅದನ್ನ ತಯಾರಿಸಿರೋದೇ ನಮ್ಮ ಆದ್ಯತೆಯ ಮೇಲೆ. ಮೊದಲನೇ ಹೆಸರು ಎಲ್ಲರಿಗಿಂತ ಮುಖ್ಯನಾದವನದಾಗಿರುತ್ತೆ. ಆದರೆ ಪಟ್ಟಿ ಪ್ರಕಾರ ಕಿಲ್ಲಿಂಗ್ ಆಗಬೇಕು ಅಂತ ಏನಿಲ್ಲ. First come first served. ನಿಚ್ಚಳವಾಗಿ ಕಣ್ಣಿಗೆ ಕಾಣಿಸ್ತಾ ಇದ್ದಾನಾ? Bump him off. ಅದರ ಸುದ್ದಿ ನಾನು ಇಂಟರ್ನೆಟ್ನಲ್ಲಿ, ಆಯಾ ದೇಶದ ಪತ್ರಿಕೆಗಳಲ್ಲಿ ಓದ್ಕೋತೀನಿ. ನೀವು ಈ ಕೆಲಸ ಮಾಡ್ತೀರಿ ಅನ್ನೋ ನಂಬಿಕೆ ನನಗಿದೆ ಬಾಯ್ಸ್.
ಕಾರ್ಲೋಸ್ನ ಮಾತು ಮುಗಿಯೋ ಹೊತ್ತಿಗೆ ಭೀಷಮ್ ಸಿಗರೇಟು ಮುಗಿಸಿ ಆಶ್ ಪಾಟ್ನ ಒಳಕ್ಕೆ ಅದರ ಪಳೆಯುಳಿಕೆಯನ್ನ ಅದುಮಿದ್ದ. ಉಳಿದವರದ್ದು ಹೇಗೋ ಕಾಣೆ, ಭೀಷಮ್ ಮಾತ್ರ ತುಂಬಾ ಹೊಂದಿಕೊಳ್ತಾನೆ ಅನ್ನಿಸ್ತಾ ಇತ್ತು. ಜೊತೆಯಲ್ಲಿ ಕೆಲಸ ಮಾಡೋದು ಕಷ್ಟ ಅಲ್ಲ. ವಯಸ್ಸು ಮಾತ್ರ ಅಪ್ಪನದ್ದು, ದೈಹಿಕವಾಗಿ ಅಪ್ಪನಿಗಿಂತ ಫಿಟ್. ಒಂದು ಕ್ಷಣದ ಮಟ್ಟಿಗೆ ರೆಡ್ಡಿಯನ್ನ ನೋಡಿದೆ. ಮಿಲಿಟರಿಯಿಂದ ಹೊರಬಿದ್ದು ತುಂಬಾ ವರ್ಷಗಳಾಗಿಲ್ಲ. ನನಗಿಂತ 2 ವರ್ಷಕ್ಕೆ ದೊಡ್ಡವನಿರಬಹುದು. ಅವನ ಕಣ್ಣು ಚುರುಕಾಗಿದ್ದವು. ಅವುಗಳಲ್ಲಿ ಎಲ್ಲೋ ಒಂದು ವಂಚಕ ಚಿರತೆಯ ಜಾಗರೂಕತೆ. ಅದು ಬೇಕಲ್ವಾ? ಬೇಗನೆ ಮದುವೆ ಆಗಿದ್ದಿದ್ರೆ ಭೀಷಮ್ಗೆ ರೆಡ್ಡಿಯ ವಯಸ್ಸಿನ ಮಗ ಇರ್ತಾ ಇದ್ದ. ನಿಮಗೆ ಹೊಸದಾಗಿ ಹೇಳೋದೇನಿಲ್ಲ. ಒಬ್ಬ ಟೆರರಿಸ್ಟ್ ಮನಸ್ಸು ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ಗೊತ್ತಿರುತ್ತೆ ನಿಮಗೆ. ಒಂದು ಜೀವ ತೆಗಿ 100 ಜೀವಗಳನ್ನ ಹೆದರಿಸು ಅನ್ನೋ ಸಿದ್ಧಾಂತ. ಅಂತಹ ಟೆರರಿಸ್ಟ್ನನ್ನ ಹೆದರಿಸಬೇಕು. ಅದೇ ನಿಮ್ಮ ಉದ್ದೇಶ, ಗುರಿ. ಎಲ್ಲೋ ಮೈ ಮರೆತಿರೋನ್ನ ಕೊಂದ್ಬಿಡಬಹುದು. ಹಾಗೆ ಕೊಲ್ತಾ ಕೊಲ್ತಾ ಇಡೀ ಪಟ್ಟಿ ಮುಗಿಸ್ಬಿಡಬಹುದು. ಆದರೆ ಅವನನ್ನ ಹೆದರಿಸಿದ ಹಾಗೆ ಆಗೋದಿಲ್ಲ. ಬಿಡು, ಮೈ ಮರ್ತಿದ್ದಾಗ ಕೊಂದ್ಬಿಟ್ರು ಅಂತ ಉಳಿದವ್ರು ಅಂದ್ಕೋತಾರೆ. ಆದರೆ ನೀವು ಇಂಡಿಯನ್ಸ್ ಅವರ ಕೋಟೆಯೊಳಕ್ಕೆ ನುಗ್ಗಿ ಎಲ್ಲ ಬಂದೋಬಸ್ತಿನ ನಡುವೆ ಇರುವಾಗಲೇ ಒಬ್ಬ ಹೆಸರಾಂತ ಟೆರರಿಸ್ಟ್ನ ಕೊಂದು ಬಿಡ್ತೀರಿ. ಆಗ ಆಗ ಬೆಚ್ಚಿ ಬೀಳುತ್ತೆ ಭಯೋತ್ಪಾದಕರ ಪ್ರಪಂಚ. ಇಂಡಿಯನ್ ಬಾಸ್ಟರ್ಡ್ಸ್, ಅವರು ಇಲ್ಲಿ ತನಕ ತಲುಪಿದ್ರ, ನಾಳೆ ಇನ್ನೊಬ್ನನ್ ಮುಗಿಸ್ತಾರೆ, ನನ್ನ ಸರದಿ. ಅಲ್ಲಿಂದ ಶುರುವಾಗುತ್ತೆ ಅವನಿಗೆ ಭಯ. ನಿಮ್ಮ ಕೆಲಸನೇ ಅದು, ಟೆರರೈಸ್ ಮಾಡಿ. ಒಂದೊಂದು ಹತ್ಯೆನೂ ವಿಭಿನ್ನವಾಗಿರಬೇಕು. ಅದನ್ನ ತುಂಬಾ ಯೋಚಿಸಿ ಕರಾರುವಕ್ಕಾಗಿ ಪ್ಲಾನ್ ಮಾಡಿ ಮುಗಿಸ್ಬಿಡಿ. ಆದರೆ ಬಾಯ್ಸ್, ಅಪ್ಪಿತಪ್ಪಿ ಕೂಡ ಒಬ್ಬ ಅಮಾಯಕನ ಹತ್ಯೆ ಆಗಬಾರದು. ಟ್ರಿಗರ್ ಎಳೆಯೋಕ್ ಮುಂಚೆ ಅವನನ್ನ ಕರಾರುವಕ್ಕಾಗಿ ಗುರುತಿಸಿ ಅವನೇ ಅಂತ ಗ್ಯಾರಂಟಿ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ನೀವು ಕೊಲ್ಲೋದು ಕೇವಲ ಅವನನ್ನೇ, ಅವನೊಬ್ಬನನ್ನೇ. ಪಕ್ಕದಲ್ಲಿ ನಿಂತವನಿಗೆ ಅಪಾಯವಾಗಬಹುದಾ? Drop it. ಇವತ್ತಲ್ಲ ನಾಳೆ ಮತ್ತೆ ಸಿಕ್ಕೇ ಸಿಗ್ತಾನೆ. ಈ ಕೆಲಸದಲ್ಲಿ ರಿಸ್ಕ್ ಇದೆ ಅಂತ ಗೊತ್ತು. ಆದರೆ ಕರಾರುವಕ್ಕಾಗಿ ಪ್ಲಾನ್ ಮಾಡೋದು ರೂಢಿ ಮಾಡ್ಕೊಂಡ್ರೆ ರಿಸ್ಕ್ ರೇಟ್ ಕಡಿಮೆ ಆಗುತ್ತೆ. Zero risk. ನೀವು ತಿಂಗ್ಳುಗಟ್ಲೆ ಅವನನ್ನ ಹುಡುಕೊಂಡು ಅಲೆದಿರಬಹುದು. ಎದುರಿಗೆ ಕಾಣ್ತಿರೋನು ತುಂಬಾ ಮುಖ್ಯವಾದ ಟಾರ್ಗೆಟ್ ಆಗಿರಬಹುದು. ಆದರೆ ಜೊತೆಯಲ್ಲಿ ಅವನ ಹೆಂಡತಿ ಇದ್ದಾಳಾ? ಬಿಟ್ಬಿಡಿ. ಸಿಡಿಯೋ ಬಾಂಬು ಇಬ್ಬರನ್ನು ಕೊಂದ್ಬಿಡಬಾರ್ದಲ್ಲ. ಬಿಟ್ರೆ ಅವನು ಶಾಶ್ವತವಾಗಿ ತಪ್ಪಿಸ್ಕೊಂಡ್ಬಿಡ್ತಾನ? ಪರವಾಗಿಲ್ಲ, ಇನ್ನೊಬ್ಬನು ಸಿಗ್ತಾನೆ. ಪಟ್ಟಿ ದೊಡ್ಡದಿದೆ. ಭಾವಾವೇಶಕ್ಕೆ ಬಿದ್ದು ಕೆಲಸ ಮಾಡಬೇಡಿ. ನಾವೆಲ್ಲ ಮೂಲತಃ ಸಂಬಳಕ್ಕೋಸ್ಕರ ಕೆಲಸ ಮಾಡೋರು ಅನ್ನೋದನ್ನ ಮರಿಬೇಡಿ. ಅಫ್ಕೋರ್ಸ್ ನಿಮ್ಮನ್ನ ನೀವು ರಕ್ಷಿಸಿಕೊಳ್ಳಲೇಬೇಕು. ಪಕ್ಕದಲ್ಲಿದ್ದ ಅಮಾಯಕ ರಪ್ ಅಂತ ಪಿಸ್ತೂಲ್ ಹೊರಕ್ಕೆ ತೆಗೆದನಾ? ಅವನು ಖಂಡಿತ ಅಮಾಯಕ ಅಲ್ಲ, ಕೊಂದ್ಬಿಡಿ. ನಾನಿಲ್ಲಿ ಪ್ರತಿಯೊಂದನ್ನು ವಿವರಿಸೋಕೆ ಸಾಧ್ಯ ಇಲ್ಲ. ತಿಂಗ್ಳುಗಟ್ಲೆ ವರ್ಷಗಟ್ಲೆ ನಡೆಯೋ ಕೆಲಸ ಇದು. ಎಲ್ಲಾನು ಇವತ್ತೇ ಪ್ಲಾನ್ ಮಾಡೋಕೆ ಹೇಗೆ ಸಾಧ್ಯ? ನಮಗೇನು ಬೇಕು ಅನ್ನೋದನ್ನಷ್ಟೇ ಹೇಳ್ತಾ ಇದ್ದೀನಿ. ಏನು ಕೊಡಬೇಕು, ಹೇಗೆ ಕೊಡಬೇಕು ನೀವು ತೀರ್ಮಾನಿಸ್ತೀರಿ. ಆ ಭರವಸೆ ನನಗಿದೆ.
ಅಂತ ಕಾರ್ಲೋಸ್ ಹೇಳಿದಾಗ ಅವನೆಡೆಗೆ ಮೆಚ್ಚುಗೆಯ ನೋಟ ನೋಡದೆ ಇರಲು ಸಾಧ್ಯವಾಗಲಿಲ್ಲ. ನಿಜವಾದ ಫೀಲ್ಡ್ ಮಾರ್ಷಲ್ ಈತ. ಕಲಿಯಬೇಕಾದದ್ದು ಈತನಲ್ಲಿ ತುಂಬಾ ಇದೆ. ಮೊದಮೊದಲಿಗೆ ಹಾಗನಿಸೋದಿಲ್ಲ. ತೆರೆಯುತ್ತಾ ಹೋದಂತೆ ಕಾರ್ಲೋಸ್ನ ಮನಸ್ಸು ಸಹಸ್ರ ಸಹಸ್ರ ಪುಟಗಳ ಗ್ರಂಥ. ಅಷ್ಟು ದೊಡ್ಡ ಅಧಿಕಾರಿ ಹೇಗೆ ನಮ್ಮನ್ನ ಸಲೀಸಾಗಿ ಲೀಲಾಜಾಲವಾಗಿ ಹ್ಯಾಂಡಲ್ ಮಾಡ್ತಾ ಇದ್ದಾನೆ ನೋಡಿ. ಎಲ್ಲರೂ ನಿರುಮ್ಮಳವಾಗಿ ಕುಳಿತಿದ್ದೀವಿ. ಆದರೆ ಎಲ್ಲರಿಗೂ ಗೊತ್ತು, ಕಾರ್ಲೋಸ್ ಮಾಥುರ್ ಹೇಳಿದದ್ದನ್ನ ಮಾಡಿ ಮುಗಿಸಲು ಪ್ರತಿಯೊಬ್ಬರೂ ತುದಿಗಾಲಲ್ಲಿ ನಿಂತಿದ್ದೇವೆ. 18 ಹೆಸರಿರ್ತವೆ ಪಟ್ಟಿಯಲ್ಲಿ. ನಿಮಗೆ ಆ ಪೈಕಿ 3 ಜನರನ್ನ ಮಾತ್ರ ಕೊಲ್ಲೋಕ್ ಸಾಧ್ಯ ಆಯ್ತಾ? ನನಗೆ ನಿರಾಸೆ ಆಗುತ್ತೆ. ನೋ ಪ್ರಾಬ್ಲಮ್. ಆದರೆ 15 ಜನರನ್ನ ಕೊಂದು ಒಬ್ಬ ಅಮಾಯಕನನ್ನೂ ಕೊಂದುಬಿಟ್ರಾ? That's wrong. ಇಡೀ ಪ್ರಯತ್ನ ನೀರಲ್ಲಿ ತೊಳೆದು ಹೋದ್ರೂ ಚಿಂತೆ ಇಲ್ಲ. ಇಂಡಿಯನ್ಸ್ ಅಮಾಯಕರನ್ನ ಕೊಂದ್ರು ಅನ್ನಿಸ್ಕೋಬಾರ್ದು. ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ, ತುಂಬಾ ಎಚ್ಚರಿಕೆಯಿಂದ ಆಯ್ಕೆ ಮಾಡಿ ಈ ಟೀಮ್ ಸೆಟ್ ಮಾಡಿದ್ದೀನಿ. ಇದರಲ್ಲಿ ಎಲ್ಲರಿಗೂ ಎಲ್ಲವೂ ಬರುತ್ತೆ, ಎಲ್ಲರೂ ಎಲ್ಲವನ್ನೂ ಮಾಡ್ತೀರಿ. ಒಬ್ಬರಿಗೆ ಒಂದ್ ಯಾವುದೋ ಕೆಲಸ ಉಳಿದವ್ರಿಗಿಂತ ಜಾಸ್ತಿ ಬರುತ್ತೆ. ಯಾರ ತಾಕತ್ತು ಏನು ಅನ್ನೋದು ಎಲ್ಲರಿಗೂ ಗೊತ್ತಿರಬೇಕು. ಅದರಲ್ಲೂ ನಿನಗೆ ಸ್ಯಾಮ್, ನಿನಗೆ ಪ್ರತಿಯೊಬ್ಬರದು ವಿವರ ಗೊತ್ತಿರಬೇಕು. Nambi is a great artist. ಜಗತ್ತಿನ ಯಾವುದೇ ದೇಶದ ಪಾಸ್ಪೋರ್ಟ್ ಅನ್ನು ಬೇಕಾದರೂ ಸಿದ್ಧಪಡಿಸಿಕೊಳ್ಳಬಲ್ಲ. ಆತನಿಗೆ ಬೇಕಾದದ್ದು ಎರಡೇ, ಒಂದು ಗದ್ದಲವಿಲ್ಲದ ಮನೆಯ ಏಕಾಂತ ಮತ್ತು ಟೈಮ್. ನಿಮ್ಮ ಟೀಮ್ನಲ್ಲಿ ಭೀಷಮ್ನ ನಂತರ ಉಳಿದವರಿಗಿಂತ ಹಿರಿಯ ಅಂದರೆ ನಂಬಿ. Is 55. ಆದರೆ ಹೇಗೆ ಸ್ಲಿಮ್ ಆಗಿ ಟಫ್ ಆಗಿದ್ದಾನೆ ನೋಡಿ, ವಯಸ್ಸು ಕಾಣೋದಿಲ್ಲ. ಅವನಿಗಿಂತ ಬಹುಶಃ 5 ವರ್ಷಕ್ಕೆ ಕಿರಿಯ ಸೌರವ್, ಎಕ್ಸ್ಪ್ಲೋಸಿವ್ ಮ್ಯಾನ್. ಬೆಂಕಿ ಪೊಟ್ಟಣದ ಗಾತ್ರದ ಬಾಂಬ್ನಿಂದ ಹಿಡಿದು ಒಂದಿಡೀ ಕಟ್ಟಡ ಛಿದ್ರವಾಗಲಿಕ್ಕೆ ಬೇಕಾಗುವಂತಹ ಬಾಂಬ್ ಬೇಕಾದರೂ ರೆಡಿ ಮಾಡಬಲ್ಲ. ಅದಕ್ಕೆಲ್ಲ ಬೇಕಾದ ಸರಂಜಾಮು ಹೊಂದಿಸಿಕೊಳ್ಳೋದು ಕೂಡ ಸೌರವ್ಗೆ ಗೊತ್ತು. Then mister Reddy ಅಂದ ಕಾರ್ಲೋಸ್ ಮಾಥುರ್, ನೀನೇ ವಿವರಿಸು ಎಂಬಂತೆ ರೆಡ್ಡಿಯ ಕಡೆಗೆ ನೋಡಿದ. ಆ ತನಕ ಸೋಫಾದ ಮೇಲೆ ಒರಗಿ ಕಾಲ ಮೇಲೆ ಕಾಲು ಹಾಕಿಕೊಂಡು ಕುಳಿತಿದ್ದ ರೆಡ್ಡಿ ಪಕ್ಕನೆ ಎದ್ದು ನಿಂತ. ತುಂಬಾ ಎತ್ತರದವನಲ್ಲ, ಆದರೆ ಕಲ್ಲು ಗುದ್ದಿ ಪುಡಿ ಮಾಡಿ ಬಿಡಬಲ್ಲಷ್ಟು ದೃಢದೇಹಿ. ವಯಸ್ಸು 40ರ ಹೊಸ್ತಿಲಲ್ಲಿದೆ. ಹುರುಪು ಮಾತ್ರ ಈಗಷ್ಟೇ 16 ಎಂಬಂತಿದೆ. ಬೇರೆ ಏನಿಲ್ಲ, ನನ್ನ ಫ್ಯಾನ್ಸಿ ಅಂದ್ರೆ ಕಾರು. ಎಲ್ಲಿಂದ ಎಲ್ಲಿಗೆ ತರಬೇಕು, ಯಾವ car, Mercedes, Audi, Bentley, Volkswagen, ಯಾವ ವೇಗದಲ್ಲಿ ಕಾರ್ ಓಡಬೇಕು. ಆಟೋಬಾನ್ ಅನ್ನೋದು ನನ್ನ ಹುಟ್ಟಿದ ಊರಿನಂತಹದ್ದು. ಒಮ್ಮೆ ಆಟೋಬಾನ್ ರಸ್ತೆಗಿಳಿದ್ಬಿಟ್ರೆ ಆ ವೇಗದ ಮಾತೇ ಬೇರೆ. It's crazy. ಒಂದೊಂದು ಗಲ್ಲಿ, ತಿರುವು, ಬೀದಿ, ಸಿಗ್ನಲ್, ಕಾರ್ನಲ್ಲಿ ಕುಳಿತವ್ರಿಗೆ ಅದರ ಯೋಚನೆನೇ ಬೇಡ. ನನ್ನ ಕೈಯಲ್ಲಿ ಕಾರಿನ ಸ್ಟೇರಿಂಗ್ ಅನ್ನೋದು ವಿಷ್ಣು ಚಕ್ರ ಇದ್ದಂಗೆ. ಸ್ಪೀಡು ವಾಯುಪುತ್ರ. ನನಗೆ ಬೇಕಾಗಿರೋದು ಎರಡೇ, ಟೀಮ್ ಲೀಡರ್ನ ಅಪ್ಪಣೆ ಮತ್ತು ಕ್ಯಾಶ್. ಹಿಂದೆ ಭೀಷಮ್ ಜೊತೆಯಲ್ಲಿ ಕೆಲಸ ಮಾಡಿದವನು ನಾನು. ಅವನಿಗೆ ಉಳಿದಿದ್ದೆಲ್ಲ ಗೊತ್ತು.
ಅಂದವನು ಉಲ್ಲಾಸದಿಂದ ಎಂಬಂತೆ 4 ಹೆಜ್ಜೆ ಓಡಾಡಿದ. ಇದು ಅನಾಲಿಸಿಸ್ ವಿಂಗ್ನ ಏಜೆಂಟನಿಗೆ ಇರಬೇಕಾದಂತಹ ಗುಣವಲ್ಲ. ರೆಡ್ಡಿ ಕೊಂಚ ಭಾವುಕ, ಅತ್ಯುತ್ಸಾಹಿ. ಆದರೂ ಫೈನ್. ಪ್ರತಿ ಮನುಷ್ಯನನ್ನು ತರಬೇತಿ ರೂಪಿಸುತ್ತದೆ. ಆದರೆ ಅಂತಿಮವಾಗಿ ಆಳುವುದು ಬದುಕು, the fate ಅಂದುಕೊಂಡೆ. ರೆಡ್ಡಿಯ ಮಾತು ಮುಗಿಯುತ್ತಿದ್ದಂತೆಯೇ ಕಾರ್ಲೋಸ್ ಮಾಥುರ್ ದಿಟ್ಟಿಸಿ ನೋಡಿದ್ದು ಭೀಷಂನನ್ನ. ಕರಾರುವಕ್ಕಾಗಿ ಅಪ್ಪನದ್ದೇ ವಯಸ್ಸು. ಇಷ್ಟಕ್ಕೂ ಅಪ್ಪನಿಗೆ ಎಷ್ಟು ವರ್ಷ? ಹೇಳೋದು ಕಷ್ಟ ಇತ್ತು. ಭೀಷಂನ ವಿಷಯದಲ್ಲಾದರೂ ಅಷ್ಟೆ. ಆತ ಹೊಸ ಸಿಗರೇಟು ಕೈಗೆತ್ತಿಕೊಂಡವನು ಒಮ್ಮೆ ನನ್ನತ್ತ ನೋಡಿದ. ಫ್ರೆಂಡ್ಸ್, ನಿಮಗ್ ಗೊತ್ತು, ವಿಂಗ್ನಲ್ಲಿ ನಿಮ್ಮೆಲ್ಲರಿಗಿಂತ ಹಳಬ ನಾನು. ಇಂಥದ್ದೇ ಕೆಲಸ ಅಂತಿಲ್ಲ, ಆದರೆ ಎಲ್ಲ ಕೆಲಸ ಮಾಡಬಲ್ಲೆ. ನನಗೆ ಬೇಕಾಗಿರೋದು ಜವಾಬ್ದಾರಿ ಅಷ್ಟೇ. I am good at sweeping ಅಂದ ಭೀಷಂ. ನನ್ನ ಕಣ್ಣು ಅಪ್ರಯತ್ನಪೂರ್ವಕವಾಗಿ ಹೊಳೆದವು. ಭೀಷಂಗೆ ಕಸ ಬಳಿಯುವ ಕೆಲಸ, ಸ್ವೀಪರ್. ಅದಕ್ಕೆ ವಿಂಗ್ನ ಭಾಷೆಯಲ್ಲಿ ಬೇರೆಯದೇ ಅರ್ಥವಿದೆ. ಅತ್ಯಂತ ಕಷ್ಟದ, ರಿಸ್ಕಿನ, ಅತಿ ಮುಖ್ಯವಾದ ಕೆಲಸ ಅದು. ಸೈನ್ಯದಲ್ಲಿ ಇಂತಹದ್ದೊಂದು ಹುದ್ದೆ ಇಲ್ಲ, ಆದರೆ ವಿಂಗ್ನಲ್ಲಿ ಇದೆ. ಒಂದು ಕಾರ್ಯಾಚರಣೆ, ಒಂದು ಕಿಲ್ಲಿಂಗ್, ಒಂದು ಹಿಟ್ ಮಾಡಿದೀವಿ ಅಂತ ಇಟ್ಕೊಳ್ಳಿ. ಕೆಲಸ ಮುಗಿದ ತಕ್ಷಣ ಅಲ್ಲಿಂದ ಹೊರಬಿದ್ದು ಬಿಡಬೇಕು. ಆದರೆ ಎಲ್ಲರೂ ಹೊರಬಿದ್ದ ನಂತರ ಭೀಷಂನ ಕೆಲಸ ಆರಂಭವಾಗುತ್ತದೆ. ನಿಜಕ್ಕೂ ಕಿಲ್ಲಿಂಗ್ ಆಯ್ತಾ? ಎಷ್ಟು ಗುಂಡು? ನಮ್ಮ ಪಿಸ್ತೂಲ್ನಿಂದ ಚಿಮ್ಮಿದ ಬುಲೆಟ್ಗಳ ಕ್ಯಾಪ್ ಕೂಡ ಆ ಜಾಗದಲ್ಲಿ ಬಿಟ್ಟು ಬರುವಂತಿಲ್ಲ. ಅವಸರದಲ್ಲಿ ಪ್ರತಿ ಹಂತಕನೂ ಹತ್ಯೆ ನಡೆದ ಜಾಗದಲ್ಲಿ ಒಂದು ಚಿಕ್ಕ ಸಾಕ್ಷ್ಯ, ಒಂದು ಕ್ಲೂ ಬಿಟ್ಟು ಬರ್ತಾನೆ. ಓಹೋ, ಅವೆಲ್ಲವನ್ನೂ ನಾಶಗೊಳಿಸುವವನು ಭೀಷಂ. ನಾವು ಎಲ್ಲಿಂದ ಮತ್ತು ಹೇಗೆ ಹೊರಬೀಳಬೇಕು ಅದನ್ನು ತೀರ್ಮಾನಿಸುವವನೇ ಭೀಷಂ. ಆದರೆ ನಾವೆಲ್ಲ ಹೊರಬೀಳುವ ತನಕ ಆತ ಹೊರಡುವಂತಿಲ್ಲ. ಹತ್ಯೆಯ ನಂತರ ಎಷ್ಟು ಹೊತ್ತಿಗೆ ಪೊಲೀಸರು ಬಂದರು, ಯಾವ ಸುಳಿವು ಹಿಡಿದ್ರು, ತನಿಖೆ ಆರಂಭಿಸಿದ್ರ, ಅದರ ದಿಕ್ಕೇನು, ಎಲ್ಲವನ್ನೂ ನೋಡಿಕೊಂಡೇ ಸದ್ದಿಲ್ಲದೆ ಸರಿದು ಬರಬೇಕು. ಭಯಂಕರ ರಿಸ್ಕಿ. ಸಿಕ್ಕಿ ಬೀಳುವ ಅಪಾಯ ನಮ್ಮೆಲ್ಲರಿಗಿಂತ ಭೀಷಂಗೆ ಇದೆ. ಆದರೆ ಆತ ಬೇರೆಯದೇ ಜಾತಿಯ ನೆತ್ತರಿನ ಮನುಷ್ಯ. ಭಾರತದ ಪ್ರತಿ ಯುದ್ಧದಲ್ಲೂ ಪಾಲ್ಗೊಂಡ ಅನುಭವಿ, ವಾರ್ ವೆಟರನ್. ರಿಟೈರ್ ಆಗಿಯೇ ಅನೇಕ ವರ್ಷಗಳಾಗಿರಬೇಕು. ಆದರೆ ವಿಂಗ್ ಆತನನ್ನ ಬಿಟ್ಕೊಟ್ಟಿಲ್ಲ. ನಾರು ದೇಹದ ಕಸುವಾದ ಹಿರಿಯನಿಗೆ ಮದುವೆ ಆಗಿದೆಯಾ? I doubt. ಆತ ತನ್ನ ಬಗ್ಗೆ ಹೆಚ್ಚು ಮಾತನಾಡುವವನಲ್ಲ. ಒಂದರ್ಥದಲ್ಲಿ ಅಂತರ್ಮುಖಿ, ಹಿಮಹೃದಯಿ. ಅನಾಲಿಸಿಸ್ ವಿಂಗ್ ಆತನನ್ನ ತುಂಬಾ ಗೌರವಿಸುತ್ತದೆ. ಕಾರ್ಲೋಸ್ ಮಾಥುರ್ಗಿಂತ ಆತ ಹಳಬ. ಆತನ ಮಾತು ಮಾಥುರ್ ತೆಗೆದುಹಾಕೋದಿಲ್ಲ. ಇಂತಹ ಹಿರಿಯನಿಗೆ ಕೊಡುವ ಬದಲು ಟೀಮ್ನ ಹಿರಿತನ ನನಗೇಕೆ ಕೊಟ್ಟ ಕಾರ್ಲೋಸ್? ನನ್ನ ಯೋಚನೆಯ ಎಳೆ ಸಿಕ್ಕಿತೇನೋ ಎಂಬಂತೆ ತಕ್ಷಣ ಆ ವಿಷಯವನ್ನೇ ಮಾತನಾಡಲು ಆರಂಭಿಸಿದ ಕಾರ್ಲೋಸ್ ಮಾಥುರ್.
ಈ ಗುಂಪಿನಲ್ಲಿ ಒಬ್ಬರ ಮೇಲೆ ಒಬ್ಬರು ಆಧಾರ ಪಟ್ಟಿರಲೇಬೇಕಾಗತ್ತೆ. ಪ್ರತಿಯೊಂದನ್ನು ಒಟ್ಟಿಗೆ ಕುಳಿತೇ ತೀರ್ಮಾನಿಸಬೇಕು. ಗುಂಪಿನ ನಾಯಕತ್ವ ಸ್ಯಾಮ್ನದ್ದು. ಆದರೆ ಇಲ್ಲಿ ನಾಯಕನೆಂಬುದು ಜವಾಬ್ದಾರಿಯ ಮಟ್ಟಿಗೆ ಸಂಬಂಧಿಸಿದ ಹುದ್ದೆ, not a field commander. ನಿಮಗೆ ಏನೇ ಸಂದೇಶ ಇದ್ರೂ ಅದು ಸ್ಯಾಮ್ ಮೂಲಕ ತಲುಪುತ್ತೆ. ಅಕಸ್ಮಾತ್ ಸ್ಯಾಮ್ ಇರಲಿಕ್ಕಾಗದಿದ್ರೆ ನಾಯಕತ್ವವನ್ನ ಭೀಷಂ ವಹಿಸಿಕೊಳ್ತಾನೆ ಅಂದ ಕಾರ್ಲೋಸ್. ಇರಲಿಕ್ಕಾಗದಿದ್ದರೆ ಅಂದರೆ ಏನರ್ಥ? ನಾನು ಇಲ್ಲವಾಗ್ತೀನಾ? ಅಫ್ಕೋರ್ಸ್, ಹೊರಟಿರೋದು ಅಗೋಚರ ಯುದ್ಧಕ್ಕೆ. ನೇರವಾಗಿ ಹೇಳೋದಾದ್ರೆ 18 ಹತ್ಯೆ ಮಾಡಲಿಕ್ಕೆ. ಅದರಲ್ಲಿ ಸೋಲು ಇದೆ, ಗೆಲುವು ಇದೆ, ಸಾವು ಇದೆ. ಎಲ್ಲರಿಗಿಂತ ಮುಂಚೆ ನಾನೇ ಸತ್ತೋಗಬಹುದು. ಗುಂಪಿಗೆ ನಾಯಕನಿಲ್ಲದಂತಾಗಿ ಬಿಡಬಾರ್ದಲ್ಲ. ಕಾರ್ಲೋಸ್ನ ನಿರ್ಧಾರ ಸರಿಯಿದೆ. ಆದರೆ ಕೈಯಲ್ಲಿ 18 ಜನರ ಪಟ್ಟಿ ಹಿಡಿದು ಹೊರಟ ವಿಂಗ್ನ ಹಂತಕರು ನಾವಷ್ಟೇನಾ? ಓನ್ಲಿ 5? ಅಥವಾ ಇನ್ಯಾವುದಾದರೂ ತಂಡ ಇದೇ ಕೆಲಸಕ್ಕೆ ಹೊರಟಿದ್ಯಾ? ಹಾಗಂತ ಕಾರ್ಲೋಸ್ನನ್ನ ನೇರವಾಗಿ ಕೇಳಿದವನು ರೆಡ್ಡಿ. ಗೊತ್ತಿಲ್ಲ ಬಾಯ್ಸ್, ಈ ಪ್ರಶ್ನೆಗೆ ಇವತ್ತಿನ ಮಟ್ಟಿಗೆ ಉತ್ತರ ಕೊಡಲಾರೆ. ಯಾವತ್ತಿಗೂ ಕೊಡಲಾರಣೇನೋ. ವಿಂಗ್ ಹೇಗೆ ಕೆಲಸ ಮಾಡುತ್ತೆ ಅಂತ ನಿಮಗೆ ಗೊತ್ತು. ಇನ್ನು ಹೊರಡಿ, ಗುಡ್ ನೈಟ್ ಅಂದವನೇ ತನ್ನ ಬ್ರೀಫ್ ಕೇಸ್ ಕೈಗೆತ್ತಿಕೊಂಡ. ಅಷ್ಟು ಹೊತ್ತಿನ ತನಕ ಯಾರಿಗೂ ಫೋನ್ ಬಂದಿರಲಿಲ್ಲ. ಕಾರ್ಲೋಸ್ನ ಜಾಮರ್ ಅದ್ಭುತ ತಾಕತ್ತಿನದು ಅಂದುಕೊಂಡೆ. ಆದರೆ ಮಾರನೆಯ ದಿನ ಲ್ಯಾವಿಯ ತೆಕ್ಕೆಯಲ್ಲಿ ಹುದುಗಿ ಬೆಚ್ಚಗಾಗೋ ಹೊತ್ತಿಗೆ ಎಲ್ಲವೂ ಮರೆತು ಹೋಗಿದ್ದವು. ಬೆಳಗ್ಗೆ ಕೈಗೆ ಬಂದ 18 ಜನರ ಪಟ್ಟಿ ನಮ್ಮಿಬ್ಬರಲ್ಲೂ ಅಚ್ಚರಿ ಹುಟ್ಟಿಸಿರಲಿಲ್ಲ. ಭೀಷಂ ತನ್ನ ಪುಟ್ಟ ನೋಟ್ಬುಕ್ನಲ್ಲಿ ಒಬ್ಬೊಬ್ಬರ ಬಗ್ಗೆಯೂ ಚಿಕ್ಕದಾಗಿ ಟಿಪ್ಪಣಿ ಮಾಡ್ಕೊಳ್ತಾ ಇದ್ದ. ಎಲ್ಲರವೂ ಹೆಚ್ಚು ಕಡಿಮೆ ಗೊತ್ತಿದ್ದ ಹೆಸರುಗಳೇ. ಕೊನೆ ಕೊನೆಯಲ್ಲಿ ಕೆಲವು ಹೆಸರುಗಳು ಮುಸ್ಲಿಮರವಾಗಿರಲಿಲ್ಲ. ಅವರು ಲಷ್ಕರ್ ಇ ತೈಬಾದವರಾಗಿರಬಹುದು, ಇನ್ಯಾವುದೋ ಸಂಘಟನೆಯ ಉಗ್ರರಾಗಿರಬಹುದು. ಆದರೆ ಲಷ್ಕರ್ಗೆ ನೇರವಾಗಿ ಸಹಾಯ ಮಾಡ್ತಿರಬಹುದು. ಅವರನ್ನು ತೆಗೆದುಬಿಡಿ ಅಂದಿತ್ತು ವಿಂಗ್. ತೀರಾ 2 ದಿನ ಕುಳಿತು ಅಭ್ಯಸಿಸುವಂತಹದ್ದೇನೂ ಇರಲಿಲ್ಲ. ಉಳಿದದ್ದನ್ನ ಭೀಷಂ ಸಂಭಾಳಿಸುತ್ತೇನೆಂದ. ನಾನು ದಿಲ್ಲಿ ನಿಲ್ದಾಣದಿಂದ ವಿಮಾನ ಹತ್ತಿ ಬೆಂಗಳೂರಿಗೆ ಬಂದ್ಬಿಟ್ಟಿದ್ದೆ. ಬೆಂಗಳೂರಿನಿಂದ ನೇರವಾಗಿ ಪಾಲಿ ಬೆಟ್ಟದ ಮನೆಗೆ. ವಿ ಎಕ್ಸೈಟ್ಮೆಂಟ್ ಭರಿಸಲಾಗದೆ ಸುಖದ ಚೀತ್ಕಾರ ಮಾಡಿದ್ದಳು ಲಾವಿ. ಹಾಸಿಗೆಯಲ್ಲಿ ಅವಳು ಕೆರಳಿದ ಕಾಡಬೇಕು. ಆ ಕ್ಷಣದಲ್ಲಿ ಅವಳಿಗೆ ನಾನು ಇಡಿಯಾಗಿ ಬೇಕು. ಕರ್ನಲ್ ಮಾಚಿಮಾಡ ರವೀಂದ್ರ ಪೂಣಚ್ಚ. ಓಹೋ, ಅಷ್ಟು ದೊಡ್ಡ ಹೆಸರು ವಿಸುಗುಟ್ಟುವ ಕ್ಷಣದಲ್ಲಿ ಸಹನೆ ಎಲ್ಲಿಯದು? ರವೀಂದ್ರ ಹೋಗಿ ರವಿ, ರವಿ ಕೂಡ ಕರಗಿ ಕೊನೆಗೆ ಉಳಿಯುವುದು ಕೇವಲ ವಿ. ಹಾಗೆ ಕೇವಲ ಒಂದಕ್ಷರದಲ್ಲಿ ನನ್ನನ್ನು ಇಮಡಿಸಿಕೊಂಡು ಬೆತ್ತಲೆ ಭುಜ ಅವಚಿಕೊಂಡು ಇನ್ನಿಲ್ಲದ ಆತುರತೆಯಿಂದ ಮೇಲೆ ಮೇಲಕ್ಕೆ ಎಳೆದುಕೊಳ್ಳುವ ಲಾವಿ ಈ ಬಾರಿ ಗರ್ಭ ಧರಿಸುತ್ತಾಳ?
ಮುಝೆ ರಂಗ್ they Tere Rang May Maula Nizamuddin Auliya. ಅನುರಣಿಸುತ್ತಿತ್ತು ಖವ್ವಾಲಿ. ನಾನು ಅವಳಿಗೆ ಮೃಗಾಘಾತ ಮಾಡಿದ್ದೆ. ವೀರಚಕ್ರ ಕೊನೆಯ ಹಂತ ತಲುಪಿ ಚರಮಸುಖದ ಉನ್ಮತ್ತ ಚೀತ್ಕಾರ ಮಾಡುವ ಹೊತ್ತಿಗೆ ಲ್ಯಾವಿಯ ದೇಹ ಸಣ್ಣಗೆ ಕಂಪಿಸುವ ಸಿತಾರ್ನಂತಾಗಿತ್ತು. ಮುಚ್ಚಿದ ಕಣ್ಣುಗಳ ಹಿಂದೆ ಸುಖದ ಚಕ್ರತೀರ್ಥ. ಇದೆಲ್ಲ ಅನುಭವಿಸಿ ಎಷ್ಟು ತಿಂಗಳಾಗಿದ್ವೋ, ಮತ್ತೆ ನಿನ್ನ ತೆಕ್ಕೆಗೆ ಸೇರಲು ಎಷ್ಟು ತಿಂಗಳಾಗುತ್ತವೆಯೋ ಲ್ಯಾವಿ. ನಾನು ನಾಡಿದ್ದು ಹೊರಡಬೇಕು ಅಂದೆ. ಅವಳು ಬಿಕ್ಕಿ ಅಳುತ್ತಾಳೇನೋ ಅಂದುಕೊಂಡಿದ್ದೆ. ಆದರೆ ಅಳುವ ಹುಡುಗಿ ಅಲ್ಲ ಅವಳು. ನನ್ನ ಎದೆಯ ಮೇಲೆ ತೊಯ್ದು ಮಲಗಿದ ಗರಿಕೆಯಂತಹ ದಟ್ಟ ಕೂದಲ ಮಧ್ಯೆ ತನ್ನ ಸುನೀತ ಬೆರಳುಗಳನ್ನು ಆಡಿಸುತ್ತಾ, ಆಸೆಯ ಕಣ್ಣುಗಳಲ್ಲಿ ನನ್ನನ್ನೇ ನೋಡುತ್ತಾ ತನ್ನ ನಗ್ನ ಮೊಳಕಾಲನ್ನ ನನ್ನ ದೇಹಕ್ಕೆ ಸುತ್ತಿಕೊಂಡು ಮಲಗಿದ್ದಳು. ಎಷ್ಟು ತಿಂಗಳು? ವರ್ಷವೂ ಮಗುಚಿ ಬೀಳಬಹುದೇನೋ. ಮತ್ತೆ ಯಾವತ್ತು ಬರ್ತೀಯಾ? ಲ್ಯಾವಿ ಕೇಳಲಿಲ್ಲ. ಎಲ್ಲೇ ಇದ್ದರೂ ಅಲ್ಲಿಂದ ನಿನಗೆ ಪತ್ರ ಬರಿತಾ ಇರ್ತೀನಿ. ಹಣದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಬೇಡ. ಜೊತೆಗೆ ಅಮ್ಮ ಇರ್ತಾಳೆ. ಸಾಧ್ಯವಾದ್ರೆ ನಿನ್ನನ್ನೂ ಅಲ್ಲಿಗೆ ಕರೆಸ್ಕೊಳ್ತೀನಿ ಕೆಲವು ದಿನದ ಮಟ್ಟಿಗೆ ಅಂದೆ. ಅವಳು ತಕರಾರು ಮಾಡಿಯೇ ಇರಲಿಲ್ಲ ಯಾವುದಕ್ಕೂ. ಆದರೂ ಓಲೈಸುವ ದನಿ ನನ್ನದಿತ್ತು. ಎಲ್ಲೋ ಒಂದು ಕಡೆ ಅವಳು ತಕರಾರು ಮಾಡಿ ಅತ್ತು ಹೊರಡಲು ಅಡ್ಡಿ ಮಾಡಿ ಅವಳು ಹಾಗೆಲ್ಲ ಮಾಡೋದು ನನಗೆ ಬೇಕಾಗಿತ್ತು. ಆದರೆ ಅದ್ಯಾವುದನ್ನೂ ಮಾಡಲಿಲ್ಲ ಲ್ಯಾವಿ. ವಿ, ನನಗೆ ಕೆಲವೆಲ್ಲ ಅರ್ಥವೇ ಆಗಲ್ಲ. ಇರೋ ಕಡೆಗೆ ಕರೆಸ್ಕೋತೀನಿ ಅಂತೀಯ. ಹ್ಯಾಗ್ ಪ್ರಯಾಣ ಮಾಡಲಿ ನಾನು? ಎಷ್ಟು ತಿಂಗಳಾಗಿರುತ್ತೋ. ಇವತ್ತು ನನಗೆ 14ನೇ ದಿನ V. The time for fertility. Khaja ನಿಜಾಮುದ್ದೀನರಿಗೆ ಹೊತ್ತ ಹರಕೆ ಸುಳ್ಳಾಗೋದಿಲ್ವಂತೆ. ನನ್ನ ಕನಸಿನಲ್ಲಿ ನವಿಲ್ ಕಾಣಿಸ್ದಾಗ್ಲೇ ಅಂದ್ಕೊಂಡೆ, I will conceive ಅಂದವಳು ನನ್ನನ್ನು ಉಸಿರುಗಟ್ಟಿ ಹೋಗುವಂತೆ ಚುಂಬಿಸಿದಳು. ಅವಳಿಗೆ ಇದು 14ನೆಯ ದಿನ, ಗರ್ಭ ಕಟ್ಟುವ ಘಳಿಗೆ. ಇನ್ನು 9 ತಿಂಗಳಿಗೆ ಈ ಮನೆಯಲ್ಲಿ ಮಗು. ಅಂತಹದ್ದೊಂದು ಯೋಚನೆಯೇ ನನ್ನನ್ನು ಮತ್ತೆ ಸುಖದ ಆಟಕ್ಕೆ ಶ್ರುತಿಗೊಳಿಸುತ್ತಿತ್ತು. ಕವಿಯಲ್ಲಿರುವ ವಿರಹದ ಮೋಡ ಕಲ್ಪಿಸಿಕೊಂಡಾಗಲೆಲ್ಲ ಮಿಲನ ಮಹೋತ್ಸವ. 2 ದಿನ ಅವಳು ಮತ್ತು ನಾನು ಆಗೊಮ್ಮೆ ಈಗೊಮ್ಮೆ ಟವಲ್ ಸುತ್ಕೊಂಡಿದ್ಬಿಟ್ರೆ ಮೈ ಮೇಲೆ ನೂಲೇ ಇರ್ತಾ ಇರಲಿಲ್ಲ. ಮೋಹೆ ರಂಗ್ ದೇ. ಲ್ಯಾವಿಯ ಮಿನ್ನತ್ ಫಲಿಸಲಿದೆ. ಇದು ಪ್ರಣವ ಗರ್ಭ. ಹೊರಡುವ ಕ್ಷಣದಲ್ಲೂ ಅವಳ ಕಣ್ಣಲ್ಲಿ ನೀರು ತುಳುಕಲಿಲ್ಲ. ಅಮ್ಮ ಪಕ್ಕದಲ್ಲೇ ಇದ್ದಳು. ನಾನು ಭಾರದ ಮನಸ್ಸಿನಿಂದಲೇ ಹೊರಬಿದ್ದಿದ್ದೆ. ಅಪ್ಪ ಸಿದ್ದಾಪುರದ ಮನೆಯಲ್ಲೇ ಇದ್ದ. ಏನೆಂದರೆ ಏನೂ ಮಾತನಾಡಲಿಲ್ಲ. 5 ನಿಮಿಷ ಆತನ ಎದುರಿಗೆ ಸುಮ್ಮನೆ ಕುಳಿತಿದ್ದೆ. ಸೂಸನ್ ರಾಡ್ರಿಕ್ಸ್ ಕಾಫಿ ಮಾಡಿಕೊಟ್ಟಿದ್ದಳು. ಎದ್ದು ಹೊರಡುವ ಮುನ್ನ ತನ್ನ ಮಂಕಾದ ತಿಳಿನೀಲಿ ಕಣ್ಣುಗಳಲ್ಲಿ ನನ್ನನ್ನು ನೋಡುತ್ತಾ ಅಪ್ಪ ಹೇಳಿದ್ದು ಒಂದೇ ಮಾತು, ಎಲ್ಲ ಗುಟ್ಟು ಬಿಟ್ಕೊಡ್ಬೇಡ. ಯಾವುದನ್ನೂ ಓದದೆ ಕಾಗದ ಪತ್ರಗಳಿಗೆ ಸಹಿ ಹಾಕಬೇಡ. ಯಾಕೋ ಗೊತ್ತಿಲ್ಲ, ಅಪ್ಪ ಭವಿಷ್ಯ ನುಡಿಯುತ್ತಿದ್ದಾನೆ ಅನ್ನಿಸ್ತು. ಅಪ್ರಯತ್ನ ಪೂರ್ವಕವಾಗಿ ಮುಂದಕ್ಕೆ ಬಾಗಿ ಆತನ ಕಾಲಿಗೆ ನಮಸ್ಕರಿಸಿದೆ. ಅಪ್ಪ ಎದ್ದು ನಿಂತು ತಬ್ಬಿಕೊಂಡ. ಮೊಟ್ಟ ಮೊದಲ ಬಾರಿಗೆ ಆತನ ತುಟಿ ಕಂಪಿಸುತ್ತಿದ್ದವು. ಕ್ವೀವರ್. ಆದರೆ ಮಾರನೆಯ ಬೆಳಗ್ಗೆ ಕಾರ್ಲೋಸ್ ಮಾಥುರ್ ನನಗೆ ಕಟ್ಟಕಡೆಯ ಶಾಕ್ ನೀಡಿದ್ದ. ಕೊಟ್ಟ ಕೆಲಸ ಪೂರ್ತಿಯಾಗೋ ತನಕ ಮತ್ತೆ ಆತನನ್ನ ನೋಡಲಾರಣೇನೋ ಅಂದುಕೊಂಡಿದ್ದೆ. ಆದರೆ ಮಾಥುರ್ ಖುದ್ದಾಗಿ ಬಂದು ಹೋಟೆಲ್ನಿಂದ ನನ್ನನ್ನು ಕರೆದೊಯ್ದಿದ್ದ ಒಂದು ಪ್ರಸಿದ್ಧ ಶ್ರೀಮಂತ ನರ್ಸಿಂಗ್ ಹೋಮ್ಗೆ. ಅಲ್ಲಿಗೆ ಹೋದ ನಂತರವೇ ವಿಷಯವೇನೆಂದು ಆತ ಹೇಳಿದ್ದು. ಸ್ಯಾಮ್, ನಿನಗೆ ಈಗ ಬೇಸರ ಆಗಬಹುದು, ಇದು ಇಚ್ಛೆಯ ವಿರುದ್ಧವಾಗಿ ಮಾಡ್ತಾ ಇರುವ ಕೆಲಸ ಅನ್ನಿಸ್ಬಹುದು. ಆದರೆ ಯಾವತ್ತೋ ಒಂದು ದಿನ ನೆನಪಿಸ್ಕೊಳ್ತೀಯ ನನ್ನನ್ನು. ನನಗೆ ನಿನ್ನ ಸೇಫ್ಟಿ ಮುಖ್ಯ, ಮೈ ಸನ್. ಮೊಟ್ಟ ಮೊದಲ ಬಾರಿಗೆ ಕಾರ್ಲೋಸ್ ಮಾಥುರ್ನ ದನಿಯಲ್ಲಿ ಭಾವುಕತೆಯ ಛಾಯೆ ಇತ್ತು. ಅದಾದ 5 ನಿಮಿಷಕ್ಕೆ ನಾನು 2 ಕಾಗದಗಳಿಗೆ ಸಹಿ ಹಾಕಿದೆ. ಆಪರೇಷನ್ನಿಗೆ ಮುಂಚೆ ಪ್ರತಿ ರೋಗಿಯೂ ಹಾಕುವಂತಹ ಸಹಿಗಳು. ನನಗೇನಾದರೂ ಆದರೆ ಅದಕ್ಕೆ ವೈದ್ಯರು ಜವಾಬ್ದಾರರಲ್ಲ ಎಂಬಂತಹವು. ನನ್ನಲ್ಲಿ ಎಂತಹ ಜಿಗುಪ್ಸೆ ಮೂಡಿತ್ತು ಅಂದರೆ, ಪತ್ರದಲ್ಲಿ ಏನು ಬರೆದಿದ್ದಾರೆ ಎಂಬುದನ್ನು ಓದದೆ ನನ್ನ ಜೀವನದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಾನು ಸಹಿ ಹಾಕಿ ಅವುಗಳನ್ನು ಪಕ್ಕಕ್ಕೆ ತಳ್ಳಿದ್ದೆ. ಅದೇ ನಾನು ಮಾಡಿದ ತಪ್ಪು. ಮುಂದೆ ಯಾವಾಗಲೋ ಗೊತ್ತಾಗಲಿತ್ತು. ಇನ್ನೊಂದು 5 ನಿಮಿಷ ಕಳೆದವು. ಇಬ್ಬರು ನರ್ಸ್ಗಳು ನನ್ನನ್ನು ಚಕಚಕನೆ ಸಿದ್ಧಗೊಳಿಸಿದರು. ಆಪರೇಷನ್ ಥಿಯೇಟರ್ನ ಒಳಕ್ಕೆ ನಡೆದುಕೊಂಡೇ ಹೋದೆ. ಸರ್ಜನ್ ಒಳಬರುವ ಹೊತ್ತಿಗೆ ನನ್ನನ್ನು ಮಲಗಿಸಲಾಗಿತ್ತು. ಎಚ್ಚರ ತಪ್ಪಿಸುವ ಪ್ರಮೇಯ ಇಲ್ಲ. ಒಂದು ಚಿಕ್ಕ ಇಂಜೆಕ್ಷನ್ ಕೊಡ್ತೀನಿ, ಲೋಕಲ್ ಅನಸ್ತೇಷಿಯಾ. ನೀವು ಮಾತಾಡ್ತಾ ಇರಬಹುದು, ಮ್ಯಾಟರ್ ಆಫ್ ಫ್ಯೂ ಮಿನಿಟ್ಸ್. ಹಾಗಂತ ಇಳಿದನಿಯಲ್ಲಿ ಹೇಳುತ್ತಾ ಹೇಳುತ್ತಾ ಆಪರೇಷನ್ ಮುಗಿಸಿಯೇ ಬಿಟ್ಟ ಸರ್ಜನ್. ರವೀಂದ್ರನಿಗೆ ಆದ ಆಪರೇಷನ್ ಆದರೂ ಯಾವುದು? ಕೇಳೋಣ.